Kumbh Mela ಗೊತ್ತಿರುವ ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ನಡೆದಂಥ ಮಹಾಕುಂಭಮೇಳ. ಅದೇ ತೆರನಾಗಿ ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷದಲ್ಲಿ ಪ್ರಯಾಗ್ರಾಜ್ನಲ್ಲಿ ಮಾಘಮೇಳ ಎರಡು ಸಾವಿರದ ಇಪ್ಪತ್ತಾರು. ಮಾಘಮೇಳವು ನಲವತ್ತ್ನಾಲ್ಕು ದಿನಗಳ ಕಾಲ ನಡೆಯುವ ಆಧ್ಯಾತ್ಮಿಕ ಸಮಾವೇಶವಾಗಿದೆ. ಈ ವೇಳೆಯನ್ನು ಪ್ರತಿ ವರ್ಷ ಮಾಘ ಮಾಸದಲ್ಲಿ, ಅಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ ಆಯೋಜನೆ ಮಾಡಲಾಗುತ್ತದೆ. ಇದನ್ನು ಗಂಗಾ, ಯಮುನಾ ಮತ್ತು ಸರಸ್ವತಿಯ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ನಡೆಸಲಾಗುತ್ತದೆ. ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಲು ಮತ್ತು ಪವಿತ್ರ ಸ್ನಾನ ಮಾಡಲು, ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಭಾಗವಹಿಸಲು ಇದು ಒಳ್ಳೆಯ ಕಾರ್ಯವಾಗಿದೆ. ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಒಂದು ದೊಡ್ಡ ಮಟ್ಟದ ಮಹಾಕುಂಭಮೇಳ. ಅದೇ ತೆರನಾಗಿ ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯುತ್ತಿರುವ ಮಹಾಮೇಳದ ಸ್ನಾನದ ದಿನಗಳು ಈ ಕೆಳಗಿನಂತಿವೆ. ಮೊದಲನೆಯದಾಗಿ ಹದಿನೈದನೇ ಜನವರಿ ಮಕರ ಸಂಕ್ರಾಂತಿ, ಎರಡನೆಯದಾಗಿ ಹದಿನೆಂಟನೇ ಜನವರಿ ಮೌನಿ ಅಮಾವಾಸ್ಯೆ, ಮೂರನೆಯದಾಗಿ ಇಪ್ಪತ್ತ್ಮೂರನೇ ಜನವರಿ ವಸಂತ ಪಂಚಮಿ, ನಾಲ್ಕನೆಯದಾಗಿ ಒಂದನೇ ಫೆಬ್ರವರಿ ಮಾಘ ಪೂರ್ಣಿಮೆ, ಐದನೆಯದಾಗಿ ಹದಿನೈದನೇ ಫೆಬ್ರವರಿ ಮಹಾಶಿವರಾತ್ರಿ. ಮಾಘಮೇಳದಲ್ಲಿ ಈ ಐದು ಸ್ನಾನಗಳು ನಡೆಯುತ್ತವೆ. ಒಂದು, ಮಕರ ಸಂಕ್ರಾಂತಿ. ಉತ್ತರಾಯಣದ ಆರಂಭ ಸೂಚಿಸುವ ಪವಿತ್ರ ಹಬ್ಬ ಇದಾಗಿದೆ. ಈ ದಿನ ಮಾಡುವ ಸಣ್ಣ ತಪ್ಪುಗಳು ವರ್ಷವಿಡೀ ನಕಾರಾತ್ಮಕ ಪರಿಣಾಮ ಬೀರಬಹುದು. ಆದ ಕಾರಣಕ್ಕೆ ಒಳ್ಳೆಯದನ್ನು ಮಾತಾಡಿ ಸಿಹಿ ತಿಂಡಿ ತಿನಿಸು ಹಂಚುವ ಹಬ್ಬವಿದಾಗಿದೆ. ಎರಡನೆಯದು ಮೌನಿ ಅಮಾವಾಸ್ಯೆ. ಈ ಅಮಾವಾಸ್ಯೆಯು ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಇದಾಗಿದೆ. ಮೌನವ್ರತ, ಪವಿತ್ರ ನದಿಗಳಲ್ಲಿ ಗಂಗಾ ಸ್ನಾನ, ದಾನ ಮತ್ತು ಪಿತೃಗಳಿಗೆ ತರ್ಪಣ ನೀಡುವ ಮೂಲಕ ಆಚರಿಸುವ ವಿಶೇಷ ದಿನವಾಗಿದೆ. ಮೂರನೆಯದು ವಸಂತ ಪಂಚಮಿ. ವಸಂತ ಪಂಚಮಿ ಎಂದರೆ ವಸಂತಕಾಲ ಆರಂಭ ಮತ್ತು ಜ್ಞಾನದ ಅಧಿದೇವತೆ ಸರಸ್ವತಿ ದೇವಿಯ ಜನ್ಮದಿನವನ್ನು ಆಚರಿಸುವ ಹಬ್ಬ ಇದಾಗಿದೆ. ಇದನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಆಚರಿಸಲಾಗುತ್ತದೆ. ನಾಲ್ಕನೆಯದು ಮಾಘ ಪೂರ್ಣಿಮೆ. ಮಾಘ ಪೂರ್ಣಿಮಾ ಒಂದು ಹಿಂದೂ ಧರ್ಮದ ವಿಶೇಷ ಹುಣ್ಣಿಮೆ. ಇದು ಮಾಘ ಮಾಸದ ಹುಣ್ಣಿಮೆ ದಿನದಂದು ಬರುತ್ತದೆ ಮತ್ತು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ.
ಐದನೇದು ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಹಬ್ಬವು ಶಿವ ಮತ್ತು ಪಾರ್ವತಿ ದೇವಿಯವರ ವಿವಾಹದ ಸಂಭ್ರಮ ರಾತ್ರಿಯಾಗಿದ್ದು, ಇದು ಅಜ್ಞಾನದ ಮೇಲೆ ಜ್ಞಾನದ ಆತ್ಮಜಾಗೃತಿಗಾಗಿ ಆಚರಿಸುವ ಪವಿತ್ರ ದಿನವಾಗಿದೆ. ಈ ದಿನದಂದು ಭಕ್ತರು ಉಪವಾಸ, ಜಾಗರಣೆ ಮತ್ತು ವಿಶೇಷ ಪೂಜೆ ಮೂಲಕ ಶಿವನನ್ನು ಆರಾಧಿಸಿ ಆಧ್ಯಾತ್ಮ ಶಕ್ತಿಯನ್ನು ಪಡೆಯುತ್ತಾರೆ. ಇದು ಆರೋಗ್ಯಕ್ಕೆ, ಸಂತೋಷ ಮತ್ತು ಸಮೃದ್ಧಿಗೆ ಕಾರಣವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಐದು ಸ್ನಾನ ದಿನಗಳಂದು ಮಾಘಮೇಳಕ್ಕೆ ಹೆಸರಿಡಲಾಗಿದೆ, ದೈವಿಕ ಮತ್ತು ಭಕ್ತಿಯ ಸಂಗಮವೆಂದು. ಈ ಮೇಲಿನ ಐದು ಪವಿತ್ರ ದಿನಗಳು ಮಾಘಮೇಳದಲ್ಲಿ ದೈವಿಕ ಮತ್ತು ಭಕ್ತಿಯ ರೂಪವನ್ನು ತೋರುತ್ತವೆ. ಈ ಸಣ್ಣದಾದ ಮಾಹಿತಿಯು ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇವೆ. ಧನ್ಯವಾದಗಳು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.